ಮಾರುತೇಶ್, ನೀವಿರೋ ಜಾಗದಲ್ಲಿ ಜನರನ್ನು ಮಾತನಾಡಿಸಿದಾಗ ಅಂದರೆ ಜನ ಪ್ರೈಮಾ ಫೆಸಾಯಿ ಇದಕ್ಕೆ ಕಾರಣ ಡೆಫಿನೆಟ್ಲಿ ಸ್ಥಳೀಯರಿಗೆ ಗೊತ್ತಿರುತ್ತೆ. ಈಗ ನಾವು ಕುಳಿತುಕೊಂಡು ಅಥವಾ ಪರಿಸರವಾದಿಗಳು ಒಂದು ದಿನ ಮಾತನಾಡೋದು ಬೇರೆ. ಈಗ ರೆಸಾರ್ಟ್ ಯಾಕೆ ಬೇಕು, ಹೋಮ್ ಸ್ಟೇ ಯಾಕೆ ಬೇಕು, ಅಭಿವೃದ್ಧಿ ಯಾಕೆ ಬೇಕು ಅಂತಕ್ಕಂಥದ್ದು. ಆದರೆ somewhere that sustainable development is lacking, regulation is lacking ಅಂತ ಇಲ್ಲಿ ಕೂತ್ಕೊಂಡು ನೋಡಿದಾಗ ಅನಿಸುತ್ತೆ. ಸ್ಥಳೀಯರು ಏನು ಹೇಳ್ತಾರೆ, ಹದಿನೈದು ವರ್ಷದ ಹಿಂದೆ ಹಾಗಿತ್ತು, ಇವತ್ತು ಹಾ ಏನಾಗಿದೆ, ಆ ಕಾರಣದಿಂದ ಈ ಮಳೆಯ ಧಾರಣಾಶಕ್ತಿ ಮಳೆಯ ಧಾರಣಾಶಕ್ತಿ ಕೂಡ ಪಶ್ಚಿಮ ಘಟ್ಟಕ್ಕೆ ಜಾಸ್ತಿ ಮಳೆ ಬೀಳೋದೇನು ಹೊಸತಲ್ಲ. ಆದರೆ ಮುನ್ನೂರ ಅರವತ್ತು ಅರವತ್ತಾರು ಮಿಲಿಮೀಟರ್ ಮಳೆ ಬೀ ಬೀಳ್ತಾ ಇದೆ, ಲ್ಯಾಂಡ್ಸ್ಲೈಡ್ಗಳಾಗ್ತಾ ಇವೆ, ಪ್ರವಾಹ ಬರ್ತಾ ಇದೆ. ಸಣ್ಣ ಸಣ್ಣ ನದಿಯ ಪ್ರವಾಹಕ್ಕೆ ಐದು ಹಳ್ಳಿಗಳು ಕೊಚ್ಕೊಂಡು ಹೋಗಿವೆ. ಯಾಕಾಯಿತು ಅನ್ನೋದನ್ನು ಜನ ಹೇಳ್ತಾರೆ.
ಪ್ರಶಾಂತ್ ಸರ್, ನಿನ್ನೆ ಒಂದಷ್ಟು ಕೇರಳದ ಎಕ್ಸ್ಪರ್ಟ್ಗಳಿರ್ಬೋದು ಮತ್ತು ಕರ್ನಾಟಕದ ಜಿಯೋಲಾಜಿಕಲ್ ಎಕ್ಸ್ಪರ್ಟ್ಗಳಿರ್ಬೋದು, ಅಂದರೆ ಭೂಗರ್ಭ ಶಾಸ್ತ್ರಜ್ಞರು ಕೂಡ ಒಂದಷ್ಟು ಅನಾಲಿಸಿಸ್ ಬಗ್ಗೆ ಮಾತನಾಡ್ತಾ ಇದ್ರು. ನಾನು ಬರುವಾಗಲೂ ಕೂಡ ಒಂದಷ್ಟು ಎಕ್ಸ್ಪರ್ಟ್ಸ್ಗಳ ಜೊತೆ ಮಾತನಾಡ್ತಾ ಇದ್ದೆ. ಎರಡು ಸಾವಿರದ ಹತ್ತರ ನಂತರ ಆಗಿರ್ತಕ್ಕಂಥ ಡೆವಲಪ್ಮೆಂಟ್ಗಳ ಬಗ್ಗೆ ಹೇಳ್ತಾ ಇದ್ರು. ಯಾಕಂದ್ರೆ ಹೆಚ್ಚು ಮಳೆ ಆಗುವಂಥದ್ದು ಕೇರಳಕ್ಕೆ ಹೊಸದಲ್ಲ, ಆದರೆ ಕಡಿಮೆ ಅವಧಿಯಲ್ಲಿ ಹೆಚ್ಚು ಮಳೆಯಾಗಿದೆ ಅನ್ನುವಂಥದ್ದನ್ನು ಕೂಡ ತುಂಬಾ ಜನ ನೋಟ್ ಮಾಡಿದ್ದಾರೆ. ಅಂದ್ರೆ ವಿತಿನ್ ಫಾರ್ಟಿ ಏಟ್ ಅವರ್ಸ್ ಒಂದು ಎರಡು ಎರಡು ತಿಂಗಳು ಅಥವಾ ಒಂದೂವರೆ ತಿಂಗಳು ಬೀಳಬೇಕಾಗಿದ್ದಂಥ ಮಳೆ ವಿತಿನ್ ಟೂ ಡೇಸ್ನಲ್ಲಿ ಬಿದ್ದಿದ್ದ ಪರಿಣಾಮವಾಗಿ ಇದು ಆಗಿದೆ ಅನ್ನುವಂಥದ್ದು ಒಂದು. ಇನ್ನೊಂದು ಕಡೆ ಹೆಚ್ಚು ಪ್ರಮಾಣದಲ್ಲಿ ಡೆವಲಪ್ಮೆಂಟ್ ಕಾರಣಕ್ಕಾಗಿ ರೆಸಾರ್ಟ್ಗಳಾಗಿರುವಂಥದ್ದು ಇರ್ಬೋದು, ಅದಕ್ಕಾಗಿ ಮರಗಳನ್ನು ಕತ್ತರಿಸಿರುವಂಥದ್ದು ಇರ್ಬೋದು. ಸೊ ಅದಕ್ಕೆ ಪೂರಕವಾಗಿಯೂ ಈ ಘಟನೆಗಳು ಕೂಡ ಆಗಿದೆ ಅನ್ನುವಂಥ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ರು. ಆದರೆ ಈಗ ಆಗಿರ್ತಕ್ಕಂಥ ಲ್ಯಾಂಡ್ ಸ್ಲೈಡ್ ಏನಿದೆ, ಇಲ್ಲಿ ಏನೇ ಮಳೆ ಬಂದರೂ ಕೂಡ ಪ್ರವಾಹದಂಥ ಪರಿಸ್ಥಿತಿಯನ್ನು ಉದ್ಭವ ಆಗಿರಲಿಲ್ಲ ಅಂತೇಳಿ ಸ್ಥಳೀಯರು ಕೂಡ ಮಾತನಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಯಾರಿಗೂ ಕಲ್ಪನೆಗೂ ನಿಲುಕದ ರೀತಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ, ಯಾರು ಊಹೆ ಕೂಡ ಮಾಡಲಿಲ್ಲ ಈ ಪ್ರಮಾಣದಲ್ಲಿ ಆಗುತ್ತೆ ಅಂತೇಳಿ. ಎರಡ್ ಸಾವಿರದ ಹತ್ತರ ನಂತರ ಆಗಿರ್ತಕ್ಕಂಥ ಒಂದು ಇಮೇಜಸ್ಗಳು ಹೆಚ್ಚು ಸರ್ಕ್ಯುಲೇಟ್ ಆಗ್ತಾ ಇದೆ. ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಯಾವ ರೀತಿ ಈ ಪ್ರದೇಶ ಇತ್ತು, ಅಂದ್ರೆ ಈಗೇನು ಭೂಕುಸಿತ ಆಗಿದೆ ಆ ಪ್ರದೇಶದಲ್ಲಿ ಯಾವ ಪ್ರಮಾಣದಲ್ಲಿ ಅರಣ್ಯ ಇತ್ತು, ಈಗೇನು
ಬಟ್ ಬಟ್ ಮಾರುತೇಶ್ ಮಾರುತೇಶ್ ನಾ ಒಬ್ಬ ಮಲಯಾಳಿ ಪತ್ರಕರ್ತ ಮಾತನಾಡಿಸ್ತಾ ಇದ್ದಾಗ ಹೇಳ್ತಾ ಇದ್ರು, ಮಾರುತೇಶ್, ಜಿಲ್ಲಾಡಳಿತಕ್ಕೆ ಇದರ ವಾರ್ನಿಂಗ್ ಕೊಡಲಾಗಿತ್ತು. ಈಗ ಭೂಕುಸಿತದ ವಾರ್ನಿಂಗನ್ನು ಕೂಡ ತೆಗೆದುಕೊಳ್ತಕ್ಕಂಥ ಟೆಕ್ನಾಲಜಿ ಬಂದಿದೆ. ಜಿಲ್ಲಾಡಳಿತ ಅಲ್ಲಿನ ಸ್ಥಳೀಯರಿಗೆ ಏನಾದರೂ ಹೇಳಿತ್ತಾ ಸ್ಥಳಾಂತರ ಮಾಡ್ತಕ್ಕಂಥ ಪ್ರಯತ್ನ ಅದೇನಾದರೂ ನಡೆದಿತ್ತ ಆ ಭಾಗದಲ್ಲಿ, ಮೆಪ್ಪಾಡಿ ಆ್ಯಂಡ್ ಅರೌಂಡ್ ಸುತ್ತಮುತ್ತಲು?
ಇಲ್ಲ, ಹೆಚ್ಚು ಮಳೆಯಾಗುತ್ತೆ ಅನ್ನುವಂಥ ಅಲರ್ಟ್ ಮಾತ್ರ ಇತ್ತು ವಿನಃ ಭೂಕುಸಿತದ ಬಗ್ಗೆ ಯಾವುದೇ ನಿರೀಕ್ಷೆಗಳು ಇರಲಿಲ್ಲ. ಅನಿಲ್ ಅವರು ಇದ್ದಾರೆ, ಯಾಕಂದ್ರೆ ಅವರು ಮುಂಡಕೈನಲ್ಲಿ ಸಾಕಷ್ಟು ಸಂತೋಷ್ ಅವರು ಇದ್ದಾರೆ, ಸಾಕಷ್ಟು ವರ್ಷಗಳಿಂದ ಅಲ್ಲೇ ಇರೋರು. ಅವ್ರಿಗೇನಾರು ಅಲರ್ಟ್ ಇತ್ತ ಅಂತ ಅವ್ರನ್ನೇ ಮಾತನಾಡಿಸ್ತೀನಿ. ಸರ್, ಈಗ ಈ ಭೂಕುಸಿತ ಆಗುತ್ತೆ, ಎಲ್ಲ ಸುರಕ್ಷಿತ ಪ್ರದೇಶಗಳಿಗೆ ತೆರಳಿ, ಆ ಥರದ್ದೇನಾದರೂ ಮೆಸೇಜ್ ಇತ್ತ ನಿಮಗೆ ಜಿಲ್ಲಾಡಳಿತದಿಂದ ಆಗಲಿ ಅಥವಾ ತಾಲೂಕು ಆಡಳಿತದಿಂದ ಆಗಲಿ ಅಥವಾ ಗ್ರಾಮ ಪಂಚಾಯಿತಿಗಳಿಂದ ಆಗಲಿ ಏನಾದರೂ ಮಾಹಿತಿ ಇತ್ತ, ಹೇಳಿದ್ರ ಮೊದಲೇ?
ಸರ್, ಮುಂಚೆನೇ ಅವರು ಈ ಥರ ಎರಡು ದಿನ ಮುಂಚೆ ಮೂರು ದಿನ ಮುಂಚೆ ಹೇಳ್ತಾರೆ, ಜಾಸ್ತಿ ಮಳೆ ಆದಾಗ ಬೇರೆ ಕಡೆ ಹೋಗಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಆದರೆ ಅವ್ರಿಗೂ ಗೊತ್ತಿರಲ್ಲ, ನಮಗೂ ಗೊತ್ತಿರಲ್ಲ, ಈ ಥರ ಇವತ್ತೇ ಆಗುತ್ತೆ ನಾಳೆನೇ ಆಗುತ್ತೆ ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್
ಇದು ಒಂದು ಒಂದು ದಿನಕ್ಕೆ ಮಳೆ ಹೋದಿ ಈ ಥರ ಆಗೈತೆ.
ಹ್ಮ್
ಎರಡು ಸಾವಿರದ ಹತ್ತೊಂಬತ್ತಲ್ಲೂ ಕೂಡ ಒಂದು ಸ್ವಲ್ಪ ಎಲ್ಲ ಎರಡು ಮನೆ ಹೋಗಿತ್ತು.
ಹ್ಮ್
ಇವಾಗ ಒಂದು ಗ್ರಾ ಗ್ರಾಮನೇ ಹೊಂಟೋಗೈತೆ ಇವಾಗ.
ಹ್ಮ್ ಅಲ್ಲ, ಈಗ ಮಳೆ ಆಗುತ್ತೆ ಅನ್ನುವಂಥದ್ದು ಅಷ್ಟೇ ಹೇಳಿದ್ರು, ಭೂಕುಸಿತ ಆಗುತ್ತೆ ಅನ್ನುವಂಥ ಏನಾದ್ರು ಮೆಸೇಜು ಅಲರ್ಟ್ ಇತ್ತಾ?
ಭೂಕುಸಿತ ಆಯ್ತದೆ ಅಂತ ಹೇಳ್ತಿರ್ಲಿಲ್ಲ, ಮಳೆ ಆಗೈತೆ ಇಲ್ಲಿಂದ ಹೋಗಿ ಅಂತ ಇನ್ಫಾರ್ಮ್ ಮಾಡಿದರು.
ಓಕೆ, ಬಟ್ ನಿಮಗೆ ಈ ಮಳೆ ಕಾಮನ್, ಈ ಥರದ್ದೇನು ಮಳೆ ಸುರಿಯುವಂಥದ್ದು ಹೊಸದೇನಲ್ವಲ್ಲ ನಿಮ್ಮ ಪ್ರದೇಶಗಳಲ್ಲಿ?
ಅಷ್ಟೇನಲ್ಲ, ಇವಾಗ ಹೆವಿ ರೈನ್ ಬಂದು ಬಂದೇ ಬಂದು ಜಾಸ್ತಿನೇ ಆಗ್ತದೆ.
ಹಾಂ, ಜಾಸ್ತಿನೇ ಇರುತ್ತೆ.
ಹ್ಞೂ
ಓಕೆ, ಈಗ ನೀವು ಎರಡು ಸಾವಿರದ ಹದಿನೆಂಟರದ್ದು ಹೇಳ್ತಾ ಇದ್ರಲ್ಲ, ಆವಾಗ ನಿಮ್ಮ ಏರಿಯಾಗಳಲ್ಲಿ ಪ್ರವಾಹ ಆಗೋದು ಅಥವಾ ಭೂಕುಸಿತ ಸಣ್ಣ ಪುಟ್ಟದ್ದು ಏನಾದರೂ ಆಗಿದ್ದಿತ್ತ?
ಸರ್, ಆಗಿತ್ತು ಒಂದು ಸ್ವಲ್ಪ, ಅದೇ ಎಂಟು ಅನ್ನೋ ಜಾಗದಲ್ಲಿ ಬೆಟ್ಟದಲ್ಲಿ ಆಗಿತ್ತು.
ಹಾಂ ಹ್ಞೂ
ಅದು ಪುತ್ತುಮಲ ಕೂಡ ಆಗಿತ್ತು.
ಹ್ಞೂ
ಮತ್ತು ಅದಾದಮೇಲೆ ಪುತ್ತುಮಲ ಆದಮೇಲೆ ಮುಂಡಕೈಲು ಕೂಡ ಆಗಿತ್ತು.
ಹ್ಞೂ
ಅದಾದಮೇಲೆ ಇವಾಗ ಆಗಿದೆ.
ಅವಾಗೇನು ಎಷ್ಟು ಪ್ರಮಾಣ ಈ ಪ್ರಮಾಣದಲ್ಲಿ, ಅಂದರೆ ಈ ಪ್ರಮಾಣದಲ್ಲಿ ಇರ್ಲಿಕ್ಕಿಲ್ಲ, ಎಷ್ಟು ಪ್ರಮಾಣದಾಯ್ತು ನೀವು ನೋಡಿದಾಗ?
ಅವಾಗ ಕಡಿಮೆ ಆಯಿತು ಒಂದು ಸ್ವಲ್ಪ, ಎರಡು ಮನೆ ಮಾತ್ರ ಕೊಚ್ಕೊಂಡೋಗಿತ್ತು. ಅರ್ಧ ಗಂಟೆ ಬಂದಿತ್ತು, ಇವಾಗ ಫುಲ್ ಬಂದ್ಬಿಟ್ಟಿದೆ.
ಹ್ಞೂ ಅಂದರೆ ಹೊಳೆ ಹರಿದು ಆ ಥರ ಆಗಿದ್ದಿದ್ದ ಅಥವಾ ಹೆಂಗೆ?
Okay,
ಹೊಳೆ ಅರ್ಧಿ ಬೇರೆ ರೂಟಲ್ಲಿ ಒಂದು ಸ್ವಲ್ಪ ಕಟ್ಟಾಗಿ ಬಂದಿತ್ತು, ಇವಾಗ ಬೇರೆ ರೂಟಲ್ಲೇ ಹೊಳೆಯಾಗಿ ಬಂದಿದೆ.
ಹಾಂ ಸರ್, ಈಗ ಹೆಚ್ಚು ರೆಸಾರ್ಟ್ಗಳಾಗಿದ್ದಾವೆ, ಕಾಡು ಕಡ್ದಿದ್ದಾರೆ, ಈ ಕಾರಣಕ್ಕೆ ಹಿಂಗಾಗಿ ಇದೆಲ್ಲ ಆಗ್ತಾ ಇದೆ ಅಂತ ನೀವು ಸ್ಥಳೀಯರಾಗಿ ಸಾಕಷ್ಟು ವರ್ಷಗಳಿಂದ ಮುಂಡಕೈನಲ್ಲೇ ಇರೋರಾಗಿ ಏನು ಕಾರಣ ನೀವು ಫೈಂಡ್ ಔಟ್ ಮಾಡ್ತೀರಿ?
ಓಕೆ ಓಕೆ ಮಾರುತೇಶ್,
ಸರ್, ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹಾಂ
ರೆಸಾರ್ಟ್ಗಳು ತುಂಬ ಇವೆ.
ಹಾಂ.
right right Marutesh, be safe. ಧನ್ಯವಾದ.
ನಾವು ಮತ್ತೆ ಬರ್ತೀವಿ, will detail ಆಗಿ ಚರ್ಚೆ ಮಾಡೋಣ. ಕರ್ನಾಟಕಕ್ಕೆ ಇದ್ರ ಮೇಲೆ ಏನು ಪಾಠ ಅಂತಕ್ಕಂಥದ್ರ ಬಗ್ಗೆ ಕೂಡ ಒಂದು ಅಧ್ಯಯನ ನಡಿಬೇಕು.
ಪಾಠ ಅನ್ನೋದನ್ನು ಕರೆಕ್ಟ್. ಎಲ್ಲ ಎಲ್ಲ ಈ ಮಲೆನಾಡು ಪ್ರದೇಶದಲ್ಲಿ
ರೆಸಾರ್ಟ್ಗಳು, ಹೋಮ್ ಸ್ಟೇಗಳಿಂದ ತುಂಬ ಹೋಗಿವೆ ಗುಡ್ಡ ಬೆಟ್ಟಗಳು.
ರೆಸಾರ್ಟ್ಗಳು ಆ್ಯಂಡ್ ಯಾವ ಯಾವ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಫಾಲೋ ಆಗಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.